ನಮಸ್ಕಾರ ವೀಕ್ಷಕರೇ, Saval TV ಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ನಮ್ಮ ಧಾರ್ಮಿಕ ವಿಷಯ ದೇವಸ್ಥಾನಕ್ಕೆ ಹಣ್ಣುಗಳನ್ನು ತೆಗೆದುಕೊಂಡು ಹೋಗುವುದು. ಹಿಂದೂ ಸಂಪ್ರದಾಯದಲ್ಲಿ ದೇವರಿಗೆ ಹಣ್ಣುಗಳು ಅರ್ಪಿಸುವುದು ಸಾಮಾನ್ಯ. ಆದರೆ ಯಾವ ಹಣ್ಣನ್ನು ದೇವರಿಗೆ ನೀಡಿದರೆ ಯಾವ ಫಲ ಸಿಗುತ್ತದೆ ಎಂಬುದು ಬಹಳ ಜನರಿಗೆ ಗೊತ್ತಿಲ್ಲ. ದೇವಸ್ಥಾನಗಳಿಗೆ ಬಾಳೆಹಣ್ಣು, ತೆಂಗಿನಕಾಯಿ, ಸೇಬು, ದ್ರಾಕ್ಷಿ, ಸಪೋಟ, ಮಾವಿನ ಹಣ್ಣು, ನೇರಳೆ ಹಣ್ಣು ಮತ್ತು ಒಣ ಹಣ್ಣುಗಳನ್ನು ತರಲು ಶ್ರದ್ಧೆ ಇರುವ ಸಂಪ್ರದಾಯವಿದೆ. ಬಾಳೆಹಣ್ಣು ದೇವರಿಗೆ ಬಾಳೆಹಣ್ಣು ಅರ್ಪಿಸುವುದರಿಂದ ಬಾಕಿ ಉಳಿದಿರುವ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ, ಮನಸ್ಸಿನಲ್ಲಿ ಆಸಕ್ತಿ ಮೂಡುತ್ತವೆ. ಗುರುಗಳಿಗೆ ಇಷ್ಟವಾದ ಹಣ್ಣು ಎಂದು ಸಹ ಪರಿಗಣಿಸಲಾಗಿದೆ. ತೆಂಗಿನಕಾಯಿ ಇದನ್ನು ನಮ್ಮ ಅಹಂ ಅನ್ನು ದೇವರಿಗೆ ಅರ್ಪಿಸುವ ಸಂಕೇತ ಎಂದು ನಂಬಲಾಗುತ್ತದೆ. ಹೊಸ ಯೋಜನೆಗಳಿಗೆ ಸ್ಪಷ್ಟತೆಯೊಂದಿಗೆ ಪ್ರಗತಿ, ಉದ್ಯೋಗದಲ್ಲಿ ಯಶಸ್ಸು ಮತ್ತು ಅಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧಗಳು ದೊರೆಯುತ್ತವೆ. ಸೇಬು ದೇವರಿಗೆ ಸೇಬು ಅರ್ಪಿಸಿದರೆ ದೇಹದ ರೋಗಗಳು ಕಡಿಮೆಯಾಗುತ್ತವೆ, ಆರೋಗ್ಯ ಸುಧಾರಿಸುತ್ತದೆ ಮತ್ತು ದಾರಿದ್ರ್ಯ ನಿವಾರಣೆ ಸಾಧ್ಯ. ಸಾಲ ಬಾಕಿ ಇದ್ದರೆ ಅದನ್ನು ವಸೂಲು ಮಾಡುವಲ್ಲಿ ಸಹಕಾರ ದೊರೆಯುತ್ತದೆ. ದ್ರಾಕ್ಷಿ ಯಾವುದೇ ವಿಧದ ದ್ರಾಕ್ಷಿ ಅರ್ಪಿಸಿದರೆ ಸುಖ, ಸಂತೋಷ ಮತ್ತು ಮಾನಸಿಕ ತೃಪ್ತಿ ಲಭಿಸುತ್ತದೆ. ಉತ್ತಮ ಆಲೋಚನೆಗಳು ಮನಸ್ಸಿನಲ್ಲಿ ಮೂಡುತ್ತವೆ. ಸಪೋಟ ದೇವರಿಗೆ ಸಪೋಟ ಹಣ್ಣು ಅರ್ಪಿಸುವುದರಿಂದ ವಿವಾಹ ಯೋಗ, ಶತ್ರು ನಿವಾರಣೆ ಮತ್ತು ಸಂಬಂಧಗಳಲ್ಲಿ ಸ್ಥಿರತೆ ಉಂಟಾಗುತ್ತದೆ. ಮಾವಿನ ಹಣ್ಣು ಗೃಹ ನಿರ್ಮಾಣ, ಮನೆ ಖರೀದಿ, ಸಾಲ ಮುಕ್ತಿಯಂತಹ ವಿಚಾರಗಳಲ್ಲಿ ಸಹಕಾರ, ಬಾಕಿಗಳು ವಸೂಲಿಯಾಗಲು ಸಹ ನೆರವು ದೊರೆಯುತ್ತದೆ. ನೇರಳೆ ಹಣ್ಣು ಶನಿ ದೋಷ ಕಡಿಮೆಯಾಗಲು, ಆರೋಗ್ಯ ಸುಧಾರಿಸಲು ಮತ್ತು ನ್ಯಾಯಿಕ ಸಮಸ್ಯೆಗಳಲ್ಲಿ ಯಶಸ್ಸಿಗಾಗಿ ಸಲ್ಲಿಸುವ ಹಣ್ಣು. ಡ್ರೈ ಫ್ರೂಟ್ಸ್ ದೇವರ ದೃಷ್ಟಿ ನಿಮ್ಮ ಕಡೆಗೆ ತಿರುಗುತ್ತದೆ, ಬಾಂಧವ್ಯಗಳು ಗಟ್ಟಿಯಾಗುತ್ತವೆ. ಹೀಗೆ ದೇವರಿಗೆ ಹಣ್ಣುಗಳ ಅರ್ಪಣೆ ಭಕ್ತಿ ಮತ್ತು ಭಾವನೆ ಮುಖ್ಯ. ಹಣ್ಣುಗಳ ಆಯ್ಕೆ ಮತ್ತು ಪೂಜೆಗಳ ಆರೋಗ್ಯ, ಸಂಪತ್ತು, ಯಶಸ್ಸು ಮತ್ತು ಮನಸ್ಸಿನ ಶಾಂತಿ ಹೆಚ್ಚಿಸುತ್ತದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval TV ಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.